ವೀಕ್ಷಕರೇ, ನೀವಿಲ್ಲಿ ನೋಡುತ್ತಿರುವುದು ತೀರ್ಥಹಳ್ಳಿ ಪಟ್ಟಣಕ್ಕೆ ಹೊಂದಿಕೊಂಡಂತಿರುವ ಯಡೇಹಳ್ಳಿ ಕೆರೆ. ಸುತ್ತ ಕಲ್ಲು ಬಂಡೆಗಳಿಂದ ಆವರಿಸಿರುವ ಈ ಕೆರೆಯಲ್ಲಿ ಬೇಸಿಗೆಯಲ್ಲಿ ಕೂಡ ನೀರು ಬತ್ತದೇ ಇರುವುದೇ ವಿಶೇಷ. ಇತ್ತೀಚೆಗೆ ಇಲ್ಲಿ ಹಲಸು, ಮಾವು, ಪೇರ್ಲೆ, ನೇರಳೆ ಮುಂತಾದ ಮರಗಳನ್ನೆಲ್ಲ ಬೆಳೆಸಿದ್ದಾರೆ ಧರ್ಮಸ್ಥಳ ಸಂಸ್ಥೆಯವರ ಸಹಕಾರದೊಂದಿಗೆ. ಪಾದಚಾರಿಗಳ ಸಂಚಾರಕ್ಕೆ ಇಂಟರ್ಲಾಕ್ ಅಳವಡಿಸಲಾಗಿದೆ. ಮಕ್ಕಳಿಗೆ ಆಡಲು ಒಂದೆರಡು ಆಟಿಕೆಗಳೂ ಇವೆ. ಒಟ್ಟಿನಲ್ಲಿ ಇದೊಂದು ವಾಯುವಿಹಾರಕ್ಕೆ ಸುಂದರವಾದ ಪರಿಸರ. ಪಟ್ಟಣವಾಸಿಗಳಿಗೆ ಶುದ್ಧವಾದ ಗಾಳಿ ಪಡೆಯಲು ಇಲ್ಲಿಗೆ ಬೆಳಗ್ಗೆ ಮತ್ತು ಸಂಜೆ ಬರಬಹುದು. ಆದರೆ ಕೊಳಚೆ ನೀರು ಇಲ್ಲಿಗೆ ಹರಿದು ಬರುವಂತಹ ವ್ಯವಸ್ಥೆಯನ್ನು ಅಲ್ಲಲ್ಲಿ ಕಾಣಬಹುದು. ಇದನ್ನು ತಡೆಗಟ್ಟಿದರೆ ಈ ಕೆರೆಯಲ್ಲಿ ಸದಾ ಶುದ್ಧ ನೀರನ್ನು ಕಾಣಬಹುದು. ಸಾಕಷ್ಟು ಗದ್ದೆ ತೋಟಗಳಿಗೆ ಇದು ಇಂದಿಗೂ ನೀರುಣಿಸುತ್ತಿದೆ. ಒಟ್ಟಿನಲ್ಲಿ ತೀರ್ಥಹಳ್ಳಿ ಪಟ್ಟಣದಲ್ಲಿ ಸುಸ್ಥಿತಿಯಲ್ಲಿ ಉಳಿದಿರುವ ಏಕೈಕ ಕೆರೆ ಎಂದರೆ ಈ ಯಡೇಹಳ್ಳಿ ಕೆರೆ ಎಂದೇ ಹೇಳಬಹುದು. ವೀಕ್ಷಕರೇ, ಸಾಧ್ಯವಾದರೆ ಒಮ್ಮೆ ಭೇಟಿ ನೀಡಿ.